ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ಹುಕ್ಕೇರಿ ಸುದ್ದಿ. ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಯ ಕಾರ್ಯಕ್ರಮ ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುವಕ ಮಂಡಳ ಹಾಗೂ ಮಾತೋಶ್ರೀ ರಮಾಬಾಯಿ ಅಂಬೇಡ್ಕರ್ ಮಹಿಳಾ ಮಂಡಳ ಇವರ ಸಂಯುಕ್ತಾಶ್ರಯದಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ರಕ್ಷಿ ಅಂಬೇಡ್ಕರ್ ನಗರ ಆವರಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಶ್ರೀ ಶರಣ ಬಸವದೇವರ ಸ್ವಾಮಿಗಳು ಸುಕ್ಷೇತ್ರ ಬೆಳವಿ ದಿವ್ಯ ಸಾನ್ನಿಧ್ಯ ಈ ಕಾರ್ಯಕ್ರಮವನ್ನ ನಡೆಸಲಾಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ದೇಶಕ್ಕೆ ಮತ್ತು ಎಲ್ಲರೂ ಅನುಕೂಲತೆ ಆಗುವಂತೆ ಒಂದು ಸಂವಿಧಾನವನ್ನ ರಚನೆ ಮಾಡಿದ ವ್ಯಕ್ತಿಯೇ ಅದು ಡಾಕ್ಟರ್ ಬಾಬಾ ಸಾಹೇಬರು. ಅವರು ಮಾಡಿದಂತಹ ತ್ಯಾಗ ಬಲಿದಾನವನ್ನ ನಾವೆಲ್ಲರೂ ನೋಡಿ ತಿಳಿದುಕೊಂಡು ಈಗಿನ ಯುವಕರು ನಾವು ಸಂವಿಧಾನವನ್ನ ರಕ್ಷಣೆಗೋಸ್ಕರ ನಾವೆಲ್ಲರೂ ಎಚ್ಚೆತ್ತುಕೊಳ್ಳಬೇಕು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರು ನಾಡಿಗಾಗಿ ಮಾಡಿದ ಹೋರಾಟವನ್ನ ಎಂದಿಗೂ ನಾವೆಲ್ಲರೂ ಮರೆಯಕೂಡದು. ಅವರು ಕೊಟ್ಟಂತ ಕೊಡುಗೆಗಳು ನಾವು ಎಂದಿಗೂ ಮರೆಯಕೂಡದು ಎಂದು ಶಂಭು ಕಲ್ಲೋಳಿಕರ್ ಅವರು ಮಾಧ್ಯಮದೊಂದಿಗೆ ಹೇಳಿದರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳ ನಿರ್ದೇಶಕರು ಸುರೇಶ್ ತಳವಾರ್, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕ ಪೃಥ್ವಿ ಕತ್ತಿ, ರಾಜೇಂದ್ರ ಮೋಶಿ ವಕೀಲರು, ಗ್ರಾಮ ಮುಖಂಡರು ಮೀರ್ಸಾಬ್ ನಾಯ್ಕ್ವಾಡಿ, ರಾಜೇಂದ್ರ ಬಾಳನಾಯ್ಕ್, ಆರ್ಟಿಐ ಕಾರ್ಯಕರ್ತರು ಹಾಗೂ ಸಮಾಜ ಸೇವಕರು ಹಾಗೂ ಶಿವಾಜಿ ಎನ್ ಬಾಲೇಶ್ಗೋಳ್, ಕರ್ನಾಟಕ ಸಮತಾ ಸೈನಿಕ ದಳ ಜಿಲ್ಲಾ ಕಾರ್ಯದರ್ಶಿ ಹಾಗೂ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರು ಧ್ವನಿ ಸಂಘಟನೆ ಜಿಲ್ಲಾ ಕಾರ್ಯದರ್ಶಿ ರಾಜು ಕಾಂಬ್ಳೆ, ದಲಿತ ಮುಖಂಡರು ಮಂಜುನಾಥ್ ತಳವಾರ್ ವಕೀಲರು ಹುಕ್ಕೇರಿ, ಅಕ್ಷಯ್ ತಳವಾರ್ ಅಧ್ಯಕ್ಷರು, ಮಹಾಂತೇಶ್ ಕರೋಶಿ ಉಪಾಧ್ಯಕ್ಷರು, ಶಶಿಕಾಂತ್ ತಳವಾರ್ ಖಜಾಂಜಿ, ಹೈದರ್ ಕಿಲ್ಲೆದಾರ್, ಶಿವರಾಜ್ ವಿಟೇಕರ್, ಅಲ್ಲಾಭಕ್ಷ್ ಮುಲ್ಲಾ, ಶೆಟ್ಟಪ್ಪ ಗಸ್ತಿ, ಫಕೀರ್ ಕರೋಶಿ, ಸಂಜು ತಳವಾರ್, ಶಾನೂರ್ ತಳವಾರ್, ರಾಜು ಹುಲ್ಲೋಳಿಕರ್, ಮಹಾದೇವ್ ಪರ್ಕಿ, ಅರ್ಜುನ್ ವಿಟೇಕರ್, ರಾಜ್ಕುಮಾರ್ ವಿಟೇಕರ್ ಹಾಗೂ ದಲಿತ ಮುಖಂಡರು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Hukkeri.
ಬಹಳ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಇವಾಗ ಬಾಬಾ ಸಾಹೇಬರು ಈ ದೇಶಕ್ಕೆ ಎಷ್ಟು ಪ್ರಶಸ್ತ ಅಂತ ನಮ್ಗೆಲ್ಲರಿಗೂ ಗೊತ್ತೈತಿ. ಈ ದೇಶ ಇವತ್ತು ಒಂದು ಬೃಹತ್ ರಾಷ್ಟ್ರವಾಗಿ ಈ ವಿಶ್ವದಲ್ಲೇ ಒಂದು ಡೆಮಾಕ್ರಸಿ, ಮದರ್ ಆಫ್ ಡೆಮಾಕ್ರಸಿ ಏನಂತೀವಿ, ಅದು ಆಗಾಕ ಸಾಧ್ಯ ಯಾಕಂದ್ರೆ ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನ ಮತ್ತು ಸಂವಿಧಾನದ ಕೀಳೆ ಏನು ಇವಾಗೆಲ್ಲ ನಾವು ಕಾರ್ಯ ಮಾಡ್ತಾ ಇದೀವಿ, ಅದು ನಮಗ ನೆನಪು, ಪ್ರತಿಯೊಬ್ಬ ಪ್ರಜೆಗೂ ನೆನಪು ತರುವಂತ ಒಂದು ಇದು ಈ ಕಾರ್ಯಕ್ರಮಗಳು. ಯಾಕಂದ್ರೆ ನಾವು ಇವತ್ತು ಈ ಭಾರತದ ಪ್ರತಿಯೊಬ್ಬ ಪ್ರಜೆಗೆ ಒಂದು ಸ್ವಾತಂತ್ರ್ಯ ಸಿಕ್ಕೈತಿ. ಮತ್ತ ಒಬ್ಬ ಲೋ ಸ್ಟೇಟಸ್ನಿಂದ ಈ ದೇಶದ ಪ್ರಧಾನಿ ಆಗಾಕ ಯಾವ್ದಾದ್ರು ಒಂದು ಅವಕಾಶ ಐತಿ ಅಂತಂದ್ರೆ ಬಾಬಾ ಸಾಹೇಬ್ರ ಕೊಟ್ಟಂತ ಈ ಸಂವಿಧಾನದಾಗ ಐತಿ. ಅದನ್ನ ನಾವು ಗಮನದಾಗಿಟ್ಕೊಂಡು ಈ ಸಂವಿಧಾನವನ್ನ ರಕ್ಷಣೆ ಮಾಡೋದು ಮತ್ತೆ ಬಾಬಾ ಸಾಹೇಬ್ರನ್ನ ನಾವು ಯಾವಾಗಲೂ ನೆನಪಿಸಿಕೊಂಡು ಇರೋದಕ್ಕ ಇವತ್ತು ಈ ಮೂರ್ತಿ ಅವ್ರು ನೋಡಿದಾಗ ನಮ್ಗ ಪ್ರೇರಣೆ ಬರಬೇಕು. ಅವ್ರು ನೋಡಿದಾಗ ನಾವು ಅವ್ರು ಮಾಡಿದಂತ ತ್ಯಾಗ, ಬಲಿದಾನ ಮತ್ತು ಅದಕ್ಕೆ ನಮ್ಗೆ ನೆನಪು ಬರಬೇಕು. ಮತ್ತೆ ಏನ್ ನಮ್ಮ ಮುಂಬರುವ ಪೀಳಿಗೆ, ಯಾಕಂದ್ರ ಒಂದು 45, 40 ವರ್ಷ, 50 ವರ್ಷ ಆಯ್ತಂತಂದ್ರೆ ಅದೊಂದು ಜನರೇಷನ್ ಗ್ಯಾಪ್ ಬರುತ್ತೆ. ಆ ಜನರೇಷನ್ ಗ್ಯಾಪ್ ನಮ್ಮ ಸ್ವತಂತ್ರ ಹೋರಾಟಗಾರರು ಮತ್ತು ನಮ್ಮ ಏನೀಗ ಈ ಆಧುನಿಕ ಭಾರತವನ್ನು ಕಟ್ಟಿದಂತ ನಾಯಕರು ಅವ್ರನ್ನ ಮರಿಬಾರ್ದು. ಮತ್ತು ಅವ್ರು ಕೊಟ್ಟಂತ ಕೊಡುಗೆಗಳ ನಮ್ಮ ಹೃದಯದಲ್ಲಿ, ನಮ್ಮ ಭಾವನೆಯಲ್ಲಿ ಮತ್ತು ನಮ್ಮ ಕಾರ್ಯಗಳಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತು ಈ ಮೂರ್ತಿಯನ್ನ ಇಲ್ಲಿ ನಾವು ಪ್ರತಿಷ್ಠಾನ ಮಾಡಿದೀವಿ. ಇದು ಇಲ್ಲಿ ಜನಕ್ಕೆ ಮಾತ್ರ ಅಲ್ಲ, ಈ ಜಿಲ್ಲೆ, ಈ ತಾಲೂಕಿನ, ಈ ಜಿಲ್ಲೆಯ, ಈ ರಾಜ್ಯದ ಎಲ್ಲಾ ಪ್ರಜೆಗಳಿಗೆ ಇದು ಒಂದು ಉದಾಹರಣೆಯಾಗಿ ಮತ್ತೆ ಇದೊಂದು ಪ್ರೋತ್ಸಾಹ ಕೊಡುವಂತ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಮಾಡಿದ ಕಾರ್ಯಕ್ರಮ ಆಗತ್ತೆ ಅಂತ ಹೇಳಿ ನಾನು ಭಾವಿಸ್ಕೊಂಡೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದಂತ ಎಲ್ಲ ನನ್ನ ಸಹೋದರಗಳಿಗೆ ಮತ್ತು ತಾಯಂದಿರುಗಳಿಗೆ, ಸಹೋದರಿಗಳಿಗೆ ನಾನು ನನ್ನ ಧನ್ಯವಾದಗಳನ್ನ ತಿಳಿಸಾಕ ಬಯಸ್ತೀನಿ.
ಇದಕ್ಕೆ ಹೆಚ್ಚಿನವಾದಂತಹ ಸ್ಫೂರ್ತಿಯನ್ನು ನೀಡಿದಂತ ಮಾನ್ಯ ಶ್ರೀ ಕಾರ್ಯಕ್ರಮದಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡುವ ಇಟ್ಕೊಂಡು ಆಮೇಲೆ ಮುಂದಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀವಂತ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ ಮಾಡಿದಂತ ನಮ್ಮ ನಿಮ್ಮೆಲ್ಲರ ಸಾಹುಕಾರ ಅಂತ ನಡೆಸಿಕೊಳ್ಳುವಂತ ನಮ್ಮ ಪೃಥ್ವಿರಾಜ ಕತ್ತಿ ಅವರಿಗೆ ಒಂದು ಸತ್ಕಾರ ಸಮಾರಂಭ. ಈ ಒಂದು ಸತ್ಕಾರ ಸಮಾರಂಭವನ್ನ ಅವರಲ್ಲಿ ಕೇಳ್ಕೊಳ್ತೇವೆ.